ವೀಕ್ಷಕರೇ, ದೆಹಲಿ ಸ್ಫೋಟಕ್ಕೆ ಕಾರಣವಾದಂಥ ಉಗ್ರರನ್ನ ನಮ್ಮ ಪೊಲೀಸರು ಬೇಟೆಯಾಡಿ ಹಿಡಿದದೇ ಒಂದು ರೋಚಕ ಕತೆ. ಈ ಒಂದು ವಿಡಿಯೋದಲ್ಲಿ ಪೊಲೀಸರ ಆ ಹೀರೋಯಿಶ್ ಕಾರ್ಯಾಚರಣೆ ಕುರಿತಾದಂತಹ ಹಂತ ಹಂತದ ವಿವರಣೆಯನ್ನ ಈ ಮುಂದೆ ತಿಳಿತಾ ಹೋಗೋಣ. ವೀಕ್ಷಕರೇ, ದೆಹಲಿಯಲ್ಲಿ ದಾಳಿ ನಡೆಯುವಂತ ಮೊದಲೇ ಪ್ಲಾನ್ ಮಾಡಿದಂತ ಎಲ್ಲರನ್ನೂ ಕೂಡ ಪೊಲೀಸರು ಬಹುತೇಕ ಹಿಡಿಯುವಲ್ಲಿ ಯಶಸ್ವಿಯೇನೋ ಆದ್ರು. ಆದರೆ ಅದರಲ್ಲಿ ಒಬ್ಬ ಮಾತ್ರ ತಪ್ಪಿಸ್ಕೊಂಡಿದ್ದ. ಮತ್ತೆ ಆ ಒಬ್ಬ ವ್ಯಕ್ತಿನೇ ದೆಹಲಿಯಲ್ಲಿ ಆದಂತ ಸ್ಫೋಟಕ್ಕೆ ಕಾರಣ ಆಗಿದ್ದು. ವಾಸ್ತವವಾಗಿ ಈ ಒಂದು ಕಾರ್ಯಾಚರಣೆ ಮೊದಲು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶುರುವಾಯಿತು. ಅಕ್ಟೋಬರ್ ಮೊದಲ ವಾರದಲ್ಲಿ ಕಾಶ್ಮೀರದ ನೌಗಾಂವ್ ಎಂಬ ಪ್ರದೇಶದಲ್ಲಿ ಯಾರೋ ಅಪರಿಚಿತ ವ್ಯಕ್ತಿಗಳು ರಸ್ತೆ ಬದಿಯ ಗೋಡೆಗಳ ಮೇಲೆ ಪೋಸ್ಟರ್ಗಳನ್ನ, ಆ ಒಂದು ಪೋಸ್ಟರ್ಗಳ ಮೇಲೆ ಕಾಶ್ಮೀರಕ್ಕೆ ಸ್ವಾತಂತ್ರ್ಯ ಬೇಕು, ಕಾಶ್ಮೀರಕ್ಕಾಗಿ ಹೋರಾಡೋಣ ಎಂಬಂತ ಘೋಷಣೆಗಳನ್ನ ಬರೆಯಲಾಗಿತ್ತು. 2019ಕ್ಕಿಂತಲೂ ಮೊದಲು ಇಂಥ ಪೋಸ್ಟರ್ಗಳು ಕಾಶ್ಮೀರದಲ್ಲಿ ಸಾಮಾನ್ಯವಾಗಿದ್ವು. ಮತ್ತೆ ಪೊಲೀಸರು ಕೂಡ ಅವುಗಳನ್ನ ಹೆಚ್ಚು ಗಂಭೀರವಾಗಿ ಏನು ತೆಗೆದುಕೊಳ್ತಿರ್ಲಿಲ್ಲ. ಏಕೆಂದ್ರೆ ಆಗ ಆರ್ಟಿಕಲ್ 370 ಜಾರಿಯಲ್ಲಿತ್ತು. ಹಾಗಾಗಿ ಅದನ್ನ ಅಪರಾಧ ಅಂತ ಏನು ಪರಿಗಣಿಸಲಾಗ್ತಿರ್ಲಿಲ್ಲ. ಆದ್ರೆ 2019ರ ಕೊನೆಯಲ್ಲಿ ಕೇಂದ್ರ ಸರ್ಕಾರ ಕಾಶ್ಮೀರದಲ್ಲಿ ಆರ್ಟಿಕಲ್ 370ಯನ್ನ ರದ್ದುಗೊಳಿಸಿತು. ಆವತ್ತಿಂದ ಅಂತ ಪೋಸ್ಟರ್ಗಳನ್ನ ಅಂಟಿಸೋದು ಅಪರಾಧ. ಹಾಗಾಗಿ ಅಂತ ಪೋಸ್ಟರ್ಗಳನ್ನ ಅಂಟಿಸೋದಕ್ಕೆ ಯಾರು ಕೂಡ ಧೈರ್ಯ ಮಾಡಲಿಲ್ಲ. ಆದರೆ ಈ ವರ್ಷ ಅಕ್ಟೋಬರ್ನಲ್ಲಿ ಅಲ್ಲಿ ಪೋಸ್ಟರ್ಗಳನ್ನ ಅಂಟಿಸಿರೋದನ್ನ ಕಂಡಂತ ಆ ಪ್ರದೇಶದ ಹಿರಿಯ ಪೊಲೀಸ್ ಅಧೀಕ್ಷಕರಾದಂತ SSP Sandeep ಚಕ್ರವರ್ತಿ ಅವರಿಗೆ ಅನುಮಾನ ಬಂತು. ಇಲ್ಲಿ ಈ ಪೋಸ್ಟರ್ಗಳನ್ನ ಯಾರು ಅಂಟಿಸಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳೋದಕ್ಕೆ ಅಧಿಕಾರಿಗಳಿಗೆ ಅವರು ಆದೇಶ ಮಾಡ್ತಾರೆ. ಆಗ ತನಿಖೆಯಲ್ಲಿ ಕಾಶ್ಮೀರಕ್ಕೆ ಸೇರಿದಂತ ಯಾರೋ ಮೂವರು ಯುವಕರು ಈ ಪೋಸ್ಟರ್ಗಳನ್ನ ಅಂಟಿಸಿದ್ದಾರೆ ಅಂತ ಗೊತ್ತಾಗುತ್ತೆ. ಅವರ ಕ್ರೈಮ್ ಹಿಸ್ಟರಿಯನ್ನ ಪರಿಶೀಲನೆ ಮಾಡಿದಾಗ ಹಿಂದೆ ಕಾಶ್ಮೀರದಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಜಾಸ್ತಿ ಇರ್ತಿತ್ತು. ಮತ್ತೆ ಆ ಒಂದು ಕಲ್ಲು ತೂರಾಟಗಳಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಆಗ ಆ ಮೂವರನ್ನು ಕೂಡ ಪೊಲೀಸ್ ಠಾಣೆಗೆ ಕರೆತಂದು ವಿಚಾರಣೆ ನಡೆಸಿ ನಿಮ್ಗೆ ಯಾರು ಇವುಗಳನ್ನ ಅಂಟಿಸೋದಕ್ಕೆ ಹೇಳಿದ್ರು ಅಂತ ಕೇಳಲಾಯಿತು. ಅದಕ್ಕೆ ಅವರು ಆ ಪ್ರದೇಶದಲ್ಲಿ ಇರುವಂತ ಇರ್ಫಾನ್ ಎಂಬ ಮುಸ್ಲಿಂ ಧರ್ಮಗುರು ಒಬ್ಬನ ಹೆಸರನ್ನ ಹೇಳ್ತಾರೆ. ತಕ್ಷಣ ಪೊಲೀಸರು ಹೋಗಿ ಆ ಧರ್ಮಗುರು ಇರ್ಫಾನ್ ಅನ್ನ ಸ್ಟೇಷನ್ಗೆ ಕರೆತರ್ತಾರೆ. ಕರ್ಸಿ ನೀನ್ಯಾಕೆ ಆ ಪೋಸ್ಟರ್ಗಳನ್ನ ಅಂಟಿಸೋದಕ್ಕೆ ಅವ್ರಿಗೆ ಹೇಳಿದೆ ಅಂತ ಗಟ್ಟಿಯಾಗಿ ಕೇಳ್ತಾರೆ. ಅಷ್ಟಕ್ಕೂ ಈ ಉಗ್ರರು ಬಾಯಿ ಮಾತಿಗೆ ನಿಜವನ್ನ ಬೊಗಳುತ್ತಾರ ಇಲ್ಲ ಅಲ್ವಾ? ಹಾಗಾಗಿ ಇರ್ಫಾನ್ ಕೂಡ ಮೊದಲು ಏನನ್ನು ಹೇಳಿಲ್ಲ. ನಮ್ಮ ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ಕನಿಷ್ಠ ನಾವು ಪೋಸ್ಟರ್ಗಳನ್ನು ಕೂಡ ಅಂಟಿಸಬಾರ್ದ ಅಂತ ಅವನು ಉಡಾಪೆ ಉತ್ತರವನ್ನ ಕೊಟ್ಟಿದ್ದ. ಪೊಲೀಸರು ಅಷ್ಟು ಸುಲಭವಾಗಿ ಅವನ ಮಾತನ್ನ ನಂಬಲಿಲ್ಲ. ನಂತರ ಆ ಫೋನ್ನಲ್ಲಿ ಇದ್ದಂತ ಕೆಲ ಮೆಸೇಜ್ಗಳನ್ನ ನೋಡಿ ಪೊಲೀಸರೇ ಒಂದು ಕ್ಷಣ ದಂಗಾಗಿದ್ರು. ಏಕೆಂದ್ರೆ ಟೆಲಿಗ್ರಾಮ್ನ ಮೂಲಕ ಪಾಕಿಸ್ತಾನದಲ್ಲಿರುವಂತ ಜೈಷ್ ಎ ಮೊಹಮ್ಮದ್ ಎಂಬ ಭಯೋತ್ಪಾದಕ ಸಂಸ್ಥೆಗೆ ಸೇರಿದಂತ ಒಬ್ಬ ವ್ಯಕ್ತಿ ಆ ಧರ್ಮಗುರು ಇರ್ಫಾನ್ ಸಂಪರ್ಕದಲ್ಲಿ ಇದ್ದ. ಅವರಿಬ್ರು ಆಗಾಗ ಟೆಲಿಗ್ರಾಮ್ನಲ್ಲಿ ಮೆಸೇಜ್ಗಳ ಮೂಲಕ ಚಾಟ್ ಮಾಡ್ತಾ ಇದ್ರು. ಕಾಶ್ಮೀರದ ಯುವಕರನ್ನ ಹೇಗೆ ಬ್ರೈನ್ ವಾಶ್ ಮಾಡಬೇಕು, ಹೇಗೆ ಉಗ್ರಗಾಮಿಗಳನ್ನಾಗಿ ಮಾಡಬೇಕು, ಯಾರನ್ನ ಆಯ್ಕೆ ಮಾಡಬೇಕು ಎಂಬ ವಿಷಯಗಳ ಬಗ್ಗೆ ಅವರು ಅಲ್ಲಿ ಮಾತನಾಡ್ತಿದ್ರು. ಆಗ ಈ ಪೊಲೀಸರು ಇರ್ಫಾನ್ ಅನ್ನ ಮತ್ತಷ್ಟು ಗಟ್ಟಿಯಾಗಿ ವಿಚಾರಣೆ ಮಾಡ್ತಾರೆ. ಯಾರನ್ನ ಇದರಲ್ಲಿ ನೇಮಿಸ್ಕೊಂಡಿದ್ಯಾ, ಯಾರ್ಯಾರಿಗೆ ಬ್ರೈನ್ ವಾಶ್ ಮಾಡಿ ಭಯೋತ್ಪಾದನೆಗೆ ಇಳಿಸಿದ್ಯಾ ಅಂತ ಗಟ್ಟಿಯಾಗಿ ಕೇಳಿದ್ರು. ಅವನ ಫೋನ್ನಲ್ಲಿ ಇದ್ದಂತ ಕಾಂಟ್ಯಾಕ್ಟ್ಗಳನ್ನು ಕೂಡ ಅವರು ಪರಿಶೀಲನೆ ಮಾಡಿದ್ರು. ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿದಾಗ ಫರೀದಾಬಾದ್ನಲ್ಲಿರುವಂತ ಅಲ್ಫಾಲಾ ಮೆಡಿಕಲ್ ಕಾಲೇಜ್ನಲ್ಲಿ ಕೆಲಸ ಮಾಡ್ತಿದ್ದಂತ 5 ಮಂದಿ ಡಾಕ್ಟರ್ಸ್ ಇರ್ಫಾನ್ನೊಂದಿಗೆ ಸಂಪರ್ಕದಲ್ಲಿ ಇದ್ರು ಅಂತ ಪೊಲೀಸರಿಗೆ ಗೊತ್ತಾಗುತ್ತೆ. ಅವ್ರ ಹೆಸರುಗಳು doctor Muzammil Shakeel, doctor Adil, doctor Mohiuddin, doctor Umar Mohammad, doctor Shaheen Shahid ಅಂತ ಗೊತ್ತಾಗುತ್ತೆ. ಇವರಲ್ಲಿ 4 ಮಂದಿ ಪುರುಷರು ಮತ್ತೆ ಶಾಹಿನ್ ಶಾಹಿದ್ ಎಂಬ ಒಬ್ಬ ಮಹಿಳೆ ಕೂಡ ಇದ್ಲು. ಆ ಒಬ್ಬ ಮಹಿಳೆಯನ್ನು ಹೊರತುಪಡಿಸಿ ಉಳಿದಂತ 4 ಮಂದಿ ಕಾಶ್ಮೀರಕ್ಕೇನೆ ಸೇರಿದವರು. ಅವರೆಲ್ಲರೂ ಕೂಡ ಫರೀದಾಬಾದ್ನ ಆಲ್ಫಾಲಾ ಮೆಡಿಕಲ್ ಕಾಲೇಜ್ನಲ್ಲಿ ಕೆಲಸ ಮಾಡ್ತಿದ್ರು. ಕಾಶ್ಮೀರದಿಂದ ಫರೀದಾಬಾದ್ಗೆ ಸುಮಾರು 800 ಕಿಲೋಮೀಟರ್ ದೂರ ಇದೆ. ತಕ್ಷಣ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಫರೀದಾಬಾದ್ಗೆ ಹೋಗಿ ಅಲ್ಲಿಯ ಸ್ಥಳೀಯ ಪೊಲೀಸರ ಸಹಾಯವನ್ನು ಪಡೆದು ಆಲ್ಫಾಲಾ ಮೆಡಿಕಲ್ ಕಾಲೇಜ್ ಬಳಿ ಹೋಗ್ತಾರೆ. ಮೊದಲು ಡಾಕ್ಟರ್ ಮುಜಮಿಲ್ ಶಕೀಲ್, ಡಾಕ್ಟರ್ ಆದಿಲ್ ಮತ್ತೆ ಡಾಕ್ಟರ್ ಮೊಹಿಯುದ್ದೀನ್ ಈ ಮೂವರನ್ನು ಕೂಡ ಪೊಲೀಸರು ಹಿಡಿತಾರೆ. ನಂತರ ಆ ಮೂವರನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ತೀವ್ರವಾಗಿ ವಿಚಾರಣೆಯನ್ನ ಮಾಡ್ತಾರೆ. ಪೊಲೀಸರು ಅವರನ್ನ ವಿಚಾರಣೆ ಮಾಡಿದಾಗ ಅವರು ಯೂನಿವರ್ಸಿಟಿಯಲ್ಲೇ ಉಳ್ಕೊಂಡಿದ್ರು ಕೂಡ ಹೊರಗಡೆ 2 ಪ್ರತ್ಯೇಕ ರೂಮ್ಗಳನ್ನ ಬಾಡಿಗೆ ಪಡೆದಿದ್ದಾರೆ ಅಂತ ಗೊತ್ತಾಗುತ್ತೆ. ಆಗ ಪೊಲೀಸರು ಆ ರೂಮ್ಗಳ ಬಳಿ ಹೋಗಿ ಚೆಕ್ ಮಾಡಿದಾಗ ಒಂದು ರೂಮಲ್ಲಿ ಸುಮಾರು 360 ಕೆಜಿ ಅಮೋನಿಯಂ ನೈಟ್ರೇಟ್ ಮತ್ತು ಕೆಲವು ಬಂದೂಕುಗಳು ಸಿಕ್ಕಿದ್ವು. ಇನ್ನೊಂದು ರೂಮನ್ನು ಪರಿಶೀಲನೆ ಮಾಡಿದಾಗ ಬಾಂಬ್ಗಳನ್ನ ತಯಾರು ಮಾಡೋದಕ್ಕೆ ಬಳಸುವಂತ ಕಚ್ಚಾ ವಸ್ತು ಅಂದ್ರೆ ರಾ ಮೆಟೀರಿಯಲ್ ಸುಮಾರು 2900 ಕೆಜಿಯಷ್ಟು ಅಲ್ಲಿ ಸಿಕ್ಕಿತ್ತು. ಆ 2900 ಕೆಜಿಯಷ್ಟಿದ್ದಂತ ಒಟ್ಟು ಸಾಮಗ್ರಿಯಲ್ಲಿ ರಿಮೋಟ್ ಕಂಟ್ರೋಲ್ಗಳು, ವೈರಿಂಗ್ಗಳು, ರಾಸಾಯನಿಕಗಳಂತಹ ಹಲವು ವಸ್ತುಗಳು ಸಿಕ್ಕಿದ್ವು. ಅವರು ಆ 2 ರೂಮ್ಗಳನ್ನು ಕೂಡ ಬಾಡಿಗೆ ತಗೊಂಡು ಅಪರೂಪಕ್ಕೆ ಆಗಾಗ ಮಾತ್ರ ಅಲ್ಲಿ ಹೋಗಿ ಬಂದು ಮಾಡ್ತಿದ್ರು. ಉಳಿದಂತ ಇಬ್ರು ಡಾಕ್ಟರ್ಗಳಾದಂಥ ಶಾಹಿನ್ ಶಾಹಿದ್ ಮತ್ತು ಉಮರ್ ಮೊಹಮ್ಮದ್ ಇಬ್ರು ಕೂಡ ತಮ್ಮನ್ನ ಪೊಲೀಸರು ಬಂಧಿಸಲಿದ್ದಾರೆ ಎಂಬ ಭಯದಿಂದ ಮುಂಚೆನೆ ತಪ್ಪಿಸ್ಕೊಂಡ್ರು. ಮುಸ್ಲಿಂ ಮಹಿಳೆ ಶಾಹಿನ್ ಶಾಹಿದ್ಗೆ ಸೇರಿದಂತ ಕಾರ್ನಲ್ಲಿ ಪೊಲೀಸರು ಒಂದು ಬಂದೂಕನ್ನ ವಶಪಡಿಸಿಕೊಂಡ್ರು. ತಪ್ಪಿಸ್ಕೊಂಡವರಲ್ಲಿ ಉಮರ್ ಮೊಹಮ್ಮದ್ ಎಂಬಾತ ಬಿಳಿ ಬಣ್ಣದ ಹ್ಯುಂಡೈ i20 ಕಾರ್ನಲ್ಲಿ ತನ್ನ ಬಳಿ ಇದ್ದಂತ ಸಾಮಗ್ರಿಗಳನ್ನ ಪೂರ್ತಿಯಾಗಿ ಲೋಡ್ ಮಾಡ್ಕೊಂಡಿದ್ದ ಹಾಗೂ ಆ ಒಂದು ಲೋಡ್ ಜೊತೆ ನವೆಂಬರ್ 10ನೇ ತಾರೀಕು ಬೆಳಗ್ಗೆ ಫರೀದಾಬಾದ್ನಿಂದ ಕಾರ್ನಲ್ಲಿ ಹೊರಟಿದ್ದ. ಅವನಿಗೆ ಸ್ಯಾಟಲೈಟ್ ಫೋನ್ಗಳ ಮೂಲಕ ಪಾಕಿಸ್ತಾನದಿಂದ ಯಾರಾದರೂ ಸೂಚನೆಗಳನ್ನ ಕೊಡ್ತಾ ಇದ್ದಾರಾ ಅಥವಾ ತಾನಾಗಿ ಅವನು ಈ ನಿರ್ಧಾರಗಳನ್ನ ತಗೋತಾ ಇದ್ನಾ ಎಂಬುದು ಕೂಡ ಇಲ್ಲಿ ತಿಳಿದು ಬಂದಿಲ್ಲ. ಅದರ ಒಟ್ಟಿನಲ್ಲಿ ಫರೀದಾಬಾದ್ನಿಂದ ದೆಹಲಿಗೆ ಹೋಗೋದಕ್ಕೆ ಅವನು ನಿರ್ಧರಿಸಿದ್ದ. ಅವನು ಆ ಕಾರ್ನಲ್ಲಿ ಒಬ್ಬನೇ ಇದ್ದ. ಅವತ್ತು ಬೆಳಗ್ಗೆ 8:04 ಬಾಬರ್ಪುರದ ಗಡಿಯ ಮೂಲಕ ದೆಹಲಿಯನ್ನ ಪ್ರವೇಶ ಮಾಡಿದ್ದ. 8:20ಕ್ಕೆ ಒಂದು ಪೆಟ್ರೋಲ್ ಬಂಕ್ನಲ್ಲಿ ತನ್ನ ಗಾಡಿಗೆ ಪೆಟ್ರೋಲ್ ಅನ್ನ ತುಂಬಿಸ್ಕೊಂಡಿದ್ದ. ಮಧ್ಯಾಹ್ನ ಸುಮಾರು 3:19 ಕೆಂಪು ಕೋಟೆ ಮತ್ತು ಸುನೇರಿ ಮಸೀದಿ ಬಳಿ ಇರುವಂತಹ ಪಾರ್ಕಿಂಗ್ ಜಾಗಕ್ಕೆ ಬಂದಿದ್ದ. ಅಲ್ಲಿ ಸುಮಾರು 3 ಗಂಟೆಗಳ ಕಾಲ ಇದ್ದ. ಆ 3 ಗಂಟೆಗಳ ಕಾಲ ಅವನು ಏನ್ ಮಾಡ್ದ ಎಂಬ ಬಗ್ಗೆ ಪೊಲೀಸರು ಇನ್ನು ತನಿಖೆಯನ್ನ ಮಾಡ್ತಿದ್ದಾರೆ. ಇಲ್ಲಿಗೆ ಅವನು ಯಾಕೆ ಬಂದ ಹಾಗೂ ಬಂದವನು ಪಾರ್ಕಿಂಗ್ ಹತ್ರ ಗಂಟೆಗಟ್ಟಲೆ ಅವನು ಅಲ್ಲಿ ಯಾಕಾದ ಅನ್ನುವ ಬಗ್ಗೆ 3 ಸಾಧ್ಯತೆಗಳಿವೆ. ಮೊದಲನೇದು, ಹಿಂದೆ ಇರುವಂತ ಅವರ ಗುಂಪು, ಅಂದ್ರೆ ತನ್ನ ಗುಂಪಿನ ಸದಸ್ಯರು ಅರೆಸ್ಟ್ ಆಗುವಂತ ಮೊದಲು ಕೆಂಪು ಕೋಟೆ ಬಳಿ ಬಾಂಬನ್ನ ಸ್ಫೋಟಿಸೋದಕ್ಕೆ ಅವರು ಪ್ಲಾನ್ ಮಾಡಿರಬಹುದು. ಈಗ ತನ್ನ ಗುಂಪಿನ ಸದಸ್ಯರು ಅರೆಸ್ಟ್ ಆಗಿದ್ರೆ ತಾನೊಬ್ನಾದ್ರೂ ಪ್ಲಾನ್ ಅನ್ನ ಕಾರ್ಯಗತಗೊಳಿಸೋಣ ಅಂತ ಅವನು ಬಾಂಬ್ ಮೆಟೀರಿಯಲ್ನೊಂದಿಗೆ ಕೆಂಪು ಕೋಟೆ ಬಳಿ ಅವನು ಬಂದಿರಬಹುದು. ಆದ್ರೆ ಭಯ ಆಗಿ ಆತ ಪಾರ್ಕಿಂಗ್ನ ಜಾಗದಲ್ಲಿ ಕಾದು ಕೂತಿರಬಹುದು. ಆಗ ಆತ ಆತ್ಮಹತ್ಯೆ ದಾಳಿನ ಉತ್ತಮ ಅಂತ ಆಯ್ಕೆ ಮಾಡಿ ನಿರ್ಧರಿಸಿ ಅಲ್ಲಿಂದ ಹೊರಟು ಕೆಂಪು ಕೋಟೆ ಹತ್ರ ಸ್ಫೋಟಿಸಿರಬಹುದು.
ಇನ್ನು ಎರಡನೆಯದು, ಕಾರ್ನಲ್ಲಿ ಇದ್ದಂತವನಿಗೆ ಸ್ಯಾಟಲೈಟ್ ಫೋನ್ಗಳ ಮೂಲಕ ಪಾಕಿಸ್ತಾನದಿಂದ ಯಾರಾದರೂ ಸೂಚನೆಗಳನ್ನ ಕೊಟ್ಟಿರಬಹುದು, ಅಂದ್ರೆ ಎಲ್ಲಿ ಯಾವಾಗ ಸ್ಫೋಟಿಸಬೇಕು ಅಂತ. ಇನ್ನು ಮೂರನೇದಾಗಿ, ಆ ಬಾಂಬ್ಗಳನ್ನ ಎಲ್ಲೆಲ್ಲಿ ವಿಲೇವಾರಿ ಮಾಡಬೇಕು ಅಂತ ಅವನಿಗೆ ಗೊತ್ತಾಗದೆ ಕಾರ್ನಲ್ಲಿ ಇಟ್ಕೊಂಡು ಸುತ್ತಾಡಿ ಕೊನೆಗೆ ಪ್ಲಾನ್ ಪ್ರಕಾರ ಕೆಂಪು ಕೋಟೆ ಬಳಿ ಅವನು ಅದನ್ನ ಬೇಕಂತಾನೆ ಬ್ಲಾಸ್ಟ್ ಮಾಡಿದ್ದಾನೆ. ಅವತ್ತು ಸಂಜೆ ಸುಮಾರು 6:48 ಕಾರು ಪಾರ್ಕಿಂಗ್ ಜಾಗದಿಂದ ಹೊರಬಂತು. ಬಹುಶಃ ಅವನ ಟಾರ್ಗೆಟ್ ಸ್ಪಾಟ್ ಅಲ್ಲಿದ್ದಂಥ ದೇವಸ್ಥಾನವಾಗಿರದೆ ಕೆಂಪು ಕೋಟೆಯ ಸ್ಮಾರಕನೇ ಆಗಿರಬಹುದು. ಯಾವುದೇ ಕಾರ್ ಕೆಂಪು ಕೋಟೆಗೆ ಅತ್ಯಂತ ಹತ್ತಿರವಾಗಿ ಹೋಗಬೇಕು ಅಂದ್ರೆ ಇದೇ ಸ್ಥಳದಿಂದನೇ ಹೋಗಬೇಕು. ಅದಕ್ಕಾಗಿಯೇ ಅವನು ಅದೇ ರೂಟಲ್ಲಿ ಅದರ ಹತ್ರನೇ ಹೋಗಿ ಸ್ಫೋಟಿಸಿದ್ದಾನೆ. ಈ ಉಮರ್ ಮೊಹಮ್ಮದ್ ಫರೀದಾಬಾದ್ನಿಂದ ತಪ್ಪಿಸಿಕೊಂಡಿದ್ದಾನೆ ಅಂತ ಪೊಲೀಸರಿಗೆ ಮೊದಲೇ ಗೊತ್ತಿತ್ತು. ಅವನನ್ನ ಹಿಡಿಯೋದಕ್ಕೆ ಪೊಲೀಸರು ಪ್ರಯತ್ನಿಸ್ತಾ ಇದ್ರು. ಒಬ್ಬ ವ್ಯಕ್ತಿ ಈ ಘಟನೆ ಆಗುವಂತ ಮೊದಲೇ ರೆಡಿಟ್ ನಲ್ಲಿ ಕೆಂಪು ಕೋಟೆ ಮೆಟ್ರೋ ನಿಲ್ದಾಣದ ಬಳಿ ಪೊಲೀಸರು ಹೆಚ್ಚಾಗಿದ್ದಾರೆ ಅಂತ ಒಂದು ಪೋಸ್ಟ್ ಅನ್ನ ಮಾಡಿದ್ದು ಕೂಡ ಗಮನಕ್ಕೆ ಬಂದಿದೆ. ಬಹುಶಃ ಉಮರ್ಗೆ ಈ ಒಂದು ವಿಷಯ ಗೊತ್ತಾಗಿ ಪೊಲೀಸರು ತನ್ನನ್ನು ಹಿಡಿಯೋದಕ್ಕೆ ಬರ್ತಾ ಇದ್ದಾರೆ ಎಂಬ ಭಯದಿಂದನೇ ಸ್ಫೋಟಿಸಿರಬಹುದಾದಂತಹ ಸಾಧ್ಯತೆ ಹೆಚ್ಚಿದೆ. ಇದು ಪಾಕಿಸ್ತಾನದಿಂದ ಪ್ಲಾನ್ ಆಗಿರಬಹುದು. ಅದಕ್ಕಾಗಿಯೇ ಕೆಂಪು ಕೋಟೆಯನ್ನ ಇಲ್ಲಿ ಟಾರ್ಗೆಟ್ ಮಾಡಲಾಗಿದೆ. ಪಾಕಿಸ್ತಾನಕ್ಕೆ ಸೇರಿದಂತ JEM ಅಂದ್ರೆ ಜೈಷ್ ಎ ಮೊಹಮ್ಮದ್ ಅನ್ನುವಂಥ ಭಯೋತ್ಪಾದಕ ಸಂಸ್ಥೆಗೆ ಮುಖ್ಯವಾಗಿ ಕಾಶ್ಮೀರದಲ್ಲಿರುವಂತಹ ಸೈನಿಕರನ್ನ, ಸಾರ್ವಜನಿಕ ಜಾಗಗಳನ್ನ ಅಥವಾ ಕಾಶ್ಮೀರದಲ್ಲಿರುವಂತಹ ಹಿಂದೂಗಳನ್ನೇ ತನ್ನ ಕೃತ್ಯಕ್ಕೆ ಹೆಚ್ಚಾಗಿ ಟಾರ್ಗೆಟ್ ಮಾಡುತ್ತೆ. ಆಪರೇಷನ್ ಸಿಂಧೂರ್ನಲ್ಲಿ JEMನ ಮುಖ್ಯಸ್ಥಾದಂತಹ ಮಸೂದ್ ಅಜರ್ನ ಕುಟುಂಬಕ್ಕೆ ಸೇರಿದಂತಹ 10 ಮಂದಿ ಸತ್ತಿದ್ದರ ಕಾರಣದಿಂದಾಗಿ ಅದಕ್ಕೆ ಪ್ರತೀಕಾರವಾಗಿ ಮಸೂದ್ ಅಜರ್ ಭಾರತಾದ್ಯಂತ ಬಾಂಬ್ಗಳನ್ನ ಸ್ಫೋಟಿಸೋದಕ್ಕೆ ಯೋಚಿಸಿರಬಹುದು. ಕೆಂಪು ಕೋಟೆಯ ಬಳಿಗೆ ಹೆಚ್ಚಿನ ಪ್ರವಾಸಿಗರು ಬರ್ತಾರೆ, ಮತ್ತೆ ಪಕ್ಕದಲ್ಲೇ ದೊಡ್ಡ ಎಲೆಕ್ಟ್ರಾನಿಕ್ಸ್ ಮಾರುಕಟ್ಟೆ ಕೂಡ ಇದೆ. ಅಂತ ಜಾಗದಲ್ಲಿ ಸ್ಫೋಟ ಮಾಡಿದ್ರೆ ಸಾವಿನ ಸಂಖ್ಯೆ ಜಾಸ್ತಿ ಇರುತ್ತೆ. ಮತ್ತೆ ಅದು ಪ್ರಧಾನಿ ಮೋದಿಯವರು ಧ್ವಜವನ್ನು ಹಾರಿಸುವಂತ ಜಾಗ ಆಗಿರೋದ್ರಿಂದ ಮೋದಿಯವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಂತಾಗುತ್ತೆ ಅಂತ JEM ಸಂಘಟನೆ ಇಂಥ ದುಷ್ಟ ಯೋಜನೆಯನ್ನ ಮಾಡಿರ್ಬೋದು. ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತ ಎಲ್ಲರನ್ನೂ ಕೂಡ ಹಿಡಿಯುವಲ್ಲಿ ಯಶಸ್ವಿಯಾದರು. 2900 ಕೆಜಿಯಷ್ಟು ಮದ್ದು ಸಾಮಗ್ರಿಯನ್ನ ಸೀಸ್ ಮಾಡಿದ್ರು. ಒಂದ್ ವೇಳೆ ಪೊಲೀಸರು ಇವರನ್ನ ಮತ್ತು ಆ ಕಚ್ಚಾ ವಸ್ತುಗಳನ್ನ ಹಿಡಿದೇ ಹೋಗಿದ್ದಿದ್ರೆ ಆ 2900 ಕೆಜಿ ಅಂದ್ರೆ ಹತ್ತತ್ರ 3 ಟನ್ ತೂಗುವಂತ ಅದರಿಂದ ಸುಮಾರು 20,000ಕ್ಕೂ ಹೆಚ್ಚು ಜನ ಸಾಯ್ತಿದ್ರು. ಅಂದ್ರೆ ಆ ಪಾಕಿಸ್ತಾನದವರು ಬಹಳ ದೊಡ್ಡ ಮಟ್ಟದ ಯೋಜನೆಯನ್ನೇ ಇಲ್ಲಿ ಮಾಡಿದ್ದಾರೆ. ಸಾಮಾನ್ಯವಾಗಿ ಇಂಥ ಕೆಲಸಗಳಿಗೆ JEM ಕಾಶ್ಮೀರದಲ್ಲಿರುವಂತಹ ಮುಸ್ಲಿಮರನ್ನ ಆಯ್ಕೆ ಮಾಡುತ್ತೆ. ಆದ್ರೆ ಈ ಬಾರಿ ಡಾಕ್ಟರ್ಗಳನ್ನ ಆಯ್ಕೆ ಮಾಡಿ ಅವ್ರಿಗೆ ಬ್ರೈನ್ ವಾಶ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಒಬ್ಬ ಮಹಿಳೆ ಇರೋದು ಅತ್ಯಂತ ಆಶ್ಚರ್ಯವನ್ನ ಉಂಟು ಮಾಡುತ್ತೆ. ಶಾಹೀನ್ ಶಾಹಿದ್ ಎಂಬ ಮಹಿಳೆ ಉತ್ತರ ಪ್ರದೇಶ ರಾಜ್ಯಕ್ಕೆ ಸೇರಿದವಳು. JEM ಸಂಘಟನೆಯ ಮಹಿಳಾ ವಿಭಾಗವನ್ನ ಸಿದ್ಧ ಮಾಡೋದಕ್ಕೆ ಅವಳನ್ನ ನೇಮಕ ಮಾಡಿಕೊಂಡು ಅದಕ್ಕೆ ಆ ಮಹಾತಾಯಿಯನ್ನ ಮುಖ್ಯಸ್ಥೆಯನ್ನಾಗಿ ನೇಮಿಸಿದರಂತೆ. ಈಗಲೂ ಕೂಡ ಸಿಕ್ಕಿ ಬಿದ್ದಂತ ಈ 5 ಮಂದಿ ಭಾರತಕ್ಕೆ ಸೇರಿದವರೇ ಹೊರತು ಪಾಕಿಸ್ತಾನದವರಲ್ಲ. ಅಂದ್ರೆ ಭಾರತದಲ್ಲಿ ಇದ್ಕೊಂಡು ಭಾರತಕ್ಕೆ ವಿರುದ್ಧವಾಗಿ ಇಂಥ ನೀಚ ಅಕ್ಷಮ್ಯ ಚಟುವಟಿಕೆಗಳನ್ನ ನಡೆಸುವಂತ ನಮ್ಮ ಖರಾಮ್ ಜನ ಇವರು ಅಂತ ಇದರಿಂದನೇ ನಮ್ಗೆ ಅರ್ಥ ಆಗುತ್ತೆ. ಈ ಗುಂಪು ಇನ್ನೂ ಎಷ್ಟು ಜನರನ್ನ ತನ್ನ ಧರ್ಮದ ಉಗ್ರರನ್ನಾಗಿ ಮಾಡಿ ನೇಮಕ ಮಾಡಿಕೊಂಡಿದೆ ಎಂಬುದನ್ನು ಪೊಲೀಸರು ಇನ್ನೂ ತನಿಖೆ ಮಾಡಬೇಕಿದೆ. ಈ ಒಂದು ನೆಟ್ವರ್ಕ್ ಎಷ್ಟು ದೂರ ಹರಡಿದೆ, ಇದರಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ ಎಂಬುದನ್ನು ತನಿಖೆ ಮಾಡಿ ಎಲ್ಲರನ್ನೂ ಕೂಡ ಬಂಧಿಸಬೇಕು. ವಾಸ್ತವವಾಗಿ ಕಾಶ್ಮೀರವನ್ನು ಹೊರತುಪಡಿಸಿದ್ರೆ 2014ರಿಂದ ಭಾರತದಲ್ಲಿ ಎಲ್ಲೂ ಕೂಡ ಏಕಾಏಕಿ ಸಾಯುವಷ್ಟು ದೊಡ್ಡ ಬಾಂಬ್ ಸ್ಫೋಟ ನಡೆದಿರಲಿಲ್ಲ. ಕೊನೆಯದಾಗಿ 2013ರಲ್ಲಿ ಹೈದರಾಬಾದ್ನ ದಿಲ್ಸುಖ್ ನಗರದಲ್ಲಿ ಒಂದು ಸ್ಫೋಟ ನಡೆದಿತ್ತು. ಈಗಿನ ದೆಹಲಿ ಸ್ಫೋಟದಲ್ಲಿ ಸಾವನ್ನಪ್ಪದವರ ಸಂಖ್ಯೆ ಸುಮಾರು 10ರಿಂದ 13ಕ್ಕೆ ತಲುಪಿದೆ. ಈ ಸಂಪೂರ್ಣ ಫರೀದಾಬಾದ್ನ ಟೆರರ್ ಮಾಡ್ಯೂಲ್ ಆಲ್ಫಾಲಾ ಮೆಡಿಕಲ್ ಕಾಲೇಜಿನ ಸುತ್ತನೇ ಸುತ್ತಾ ಇದೆ. ವಿಚಿತ್ರ ಅಂದ್ರೆ ಅಲ್ಲಿ ಕೆಲಸ ಮಾಡ್ತಿರುವಂತಹ ಡಾಕ್ಟರ್ಗಳಲ್ಲಿ 40% ಡಾಕ್ಟರ್ಗಳು ಕಾಶ್ಮೀರಕ್ಕೇನೆ ಸೇರಿದವರೆಂತ ಇತ್ತೀಚೆಗೆ ಗೊತ್ತಾಗಿದೆ. ಈ ಒಂದು ಘಟನೆ ನಂತರ ಪೊಲೀಸರು ಆ ಕಾಲೇಜಿನ ಅನೇಕ ಜನರನ್ನ ವಿಚಾರಣೆಗೆ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಸ್ಫೋಟಕ್ಕೆ ಬಳಸಿದಂತ ಆ ಕಾರಿನ ಹಿಂದೆ ಕೂಡ ಒಂದು ದೊಡ್ಡ ಕತೆ ಇದೆ. ಮೊದಲು ಆ ಒಂದು ಕಾರನ್ನ ಸಲ್ಮಾನ್ ಅನ್ನೋನು ಖರೀದಿ ಮಾಡಿದ್ದ. ನಂತರ ಅವನು ಅದನ್ನೇ ನದೀಮ್ಗೆ ಮಾರಾಟ ಮಾಡ್ದ. ನಂತರ ದೇವೇಂದ್ರ ಎಂಬ ಕಾರ್ ಡೀಲರ್ಗೆ ಈ ನದೀಮ್ ಅದನ್ನ ಮಾರಿದ್ದ. ಆ ಡೀಲರ್ನ ಕಂಪನಿ ಹೆಸರು ರಾಯಲ್ ಕಾರ್ ಝೋನ್. ಅಲ್ಲಿಂದ ಅಮೀರ್ ಎಂಬಾತ ಆ ಒಂದು ಕಾರನ್ನ ಖರೀದಿ ಮಾಡಿದ್ದ. ಆ ಅಮೀರ್ ಎಂಬಾತ ಬೇರೆ ಯಾರು ಅಲ್ಲ, ಈ ಕಾರನ್ನ ಚಲಾಯಿಸ್ತಾ ಇದ್ದಂತ ಉಮರ್ನ ಸಹೋದರ. ಈ ಉಮರ್ ಮಾಡ್ತಾ ಇದ್ದಂತ ಭಯೋತ್ಪಾದಕ ಚಟುವಟಿಕೆಗಳು ಉಮರ್ನ ಸಹೋದರ ಅಮೀರ್ಗೆ ಮೊದಲೇ ಗೊತ್ತಿತ್ತ ಅಥವಾ ಇಲ್ವಾ ಎಂಬ ಬಗ್ಗೆ ಕೂಡ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ವೀಕ್ಷಕರೇ, ಕಾಶ್ಮೀರದಲ್ಲಿ ಯಾರೋ ಪೋಸ್ಟರ್ ಅನ್ನು ಅಂಟಿಸಿದ್ದಾರೆ ಅಂತ ತನಿಖೆ ಮಾಡೋದಕ್ಕೆ ಶುರು ಮಾಡಿದಂತ ಪೊಲೀಸರಿಗೆ ಈ ಫರೀದಾಬಾದ್ನ ಟೆರರ್ ಮಾಡಲ್ ಈ ರೀತಿ ಸಿಕ್ಬಿದ್ದಿತ್ತು. ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವರು ಭಯೋತ್ಪಾದಕರಿಗೆ ಗಟ್ಟಿಯಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದು, ದೆಹಲಿ ಸ್ಫೋಟಕ್ಕೆ ಕಾರಣದಂತ ಎಲ್ಲರನ್ನೂ ಕೂಡ ಎಲ್ಲಿದ್ರೂ ಹುಡುಕಿ ಹಿಡಿದು ನ್ಯಾಯಾಲಯದ ಮುಂದೆ ನಿಲ್ಲಿಸ್ತೀವಿ ಅಂತ ಅವರು ಹೇಳಿದ್ದಾರೆ. ಶೀಘ್ರದಲ್ಲೇ ಈ ಇಡೀ ಘಟನೆ ಸುತ್ತ ಇರುವಂತಹ ಎಲ್ಲಾ ನಿಜಾಂಶಗಳು ಹೊರಬರ್ತವೆ. ಈ ದಾಳಿಗೆ ಕಾರಣದಂತ ಎಲ್ಲರನ್ನೂ ಕೂಡ ಪೊಲೀಸರು ಬೇಗ ಹಿಡಿದು ಶಿಕ್ಷೆ ಕೊಡಲಿ ಅಂತ ನಾವೆಲ್ಲರೂ ಕೂಡ ಆಶಿಸೋಣ. ವೀಕ್ಷಕರೇ, ಇದಿಷ್ಟು ಕೂಡ ಈ ಒಂದು ವಿಡಿಯೋದಲ್ಲಿ ನೀವು ತಿಳಿಬಹುದಾದಂತಹ ಒಂದಷ್ಟು ದೆಹಲಿ ಕಾರು ಸ್ಫೋಟ ಪ್ರಕರಣದ ಮಾಹಿತಿಯಿಂದ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.